Hi guys, welcome to my YouTube channel. ಇವತ್ತು ಬದನೆಕಾಯಿ ಬಜ್ಜಿ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಐದು ಬದನೆಕಾಯಿ, ಐದು ಟೊಮೊಟೊ ಮತ್ತು ಐದು ಮೆಣಸಿನ್ಕಾಯಿ, ಈ ಮೂರು ತೊಗೊಂಡು ಕುಕ್ಕರಲ್ಲಿ ಹಾಕಿ ಮೂರು ವಿಜಿಲ್ ಕೂಗಿಸ್ಕೋಬೇಕು. ವಿಜಿಲೆಲ್ಲ ಹೋಗಾದ್ಮೇಲೆ ಅದನ್ನು ತೆಗೆದು ಸ್ವಲ್ಪ ಆರೋ ಆರಕ್ಕೆ ಇಡಬೇಕು, ಇಲ್ಲಾಂದರೆ ಹಂಗೆ ಮಸಿಬೋದು, ನಿಮ್ಮ ಇಷ್ಟ. ನಾನು ಒಂದು ಬಾಣಲೇಲಿ ತೊಗೊಂಡಿದ್ದೀನಿ, ಬಾಣಲೆಲಾದರೂ ಚೆನ್ನಾಗಿ ಮಸಿಬೋದು, ಇದು ಪಾತ್ರೆಲಾದರೂ ಮಸಿಬೋದು, ನಿಮ್ಮ ಇಷ್ಟ. ಒಂದು ಕಲ್ಲುಪ್ಪು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಪುಡಿ ಉಪ್ಪು ಹಾಕಿದ್ರೆ ಅಳತೆ ಗೊತ್ತಾಗಲ್ಲ, ಅದಕ್ಕೆ ನಾನು ಕಲ್ಲುಪ್ಪು ಹಾಕೋತಿದ್ದೀನಿ. ಅದು ಕಲ್ಲುಪ್ಪು ಹಾಕೊಂಡು ಸ್ವಲ್ಪ ಅದನ್ನು ಮಸಿತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ಪುಡಿ ಆದ ಮೆಣಸಿನ್ಕಾಯಿ ಹಾಕೋಬೇಕು. ಅದು ಮೆಣಸಿನ್ಕಾಯಿ ಹಾಕೊಂಡು ಅದನ್ನು ಮಸಿಬೇಕು, ಅದು ನುಣ್ಣಗಾಗಬೇಕು. ಫಸ್ಟ್ ಮೆಣಸಿನ್ಕಾಯಿ ಹಾಕೋಬೇಕು. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಜಾಸ್ತಿ ಬೇಯಿಸ್ಕೊಂಡು ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮಾತ್ರ ಎತ್ಕೋತಾ ಇದ್ದೀನಿ. ಫಸ್ಟು ಐದು ಆರು ತೊಗೋತೀನಿ ಅಷ್ಟೇ. ಆಮೇಲೆ ಬೇಕಾದ ಖಾರ ಸಾಲಲಿಲ್ಲ ಅಂದರೆ ಅದು ಮೆಣಸಿನ್ಕಾಯಿ ಇರ್ತಾವಲ್ಲ, ಅದನ್ನು ಬೇಕಾದ್ರೆ ತಿರ್ಗಾ ಆಯಿತು ಲಾಸ್ಟಲ್ಲಿ ಹಾಕೊಂಡು ಮಸ್ಕೋಬೋದು ಅಂತ. ಅದಕ್ಕೆ ಅದನ್ನು ಹಾಕೊಂಡು ಫಸ್ಟ್ ಅದನ್ನು ಮಸೀತಾ ಇದ್ದೀನಿ. ಹಿಂಗೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಮುದ್ದೆಗೂ ಅನ್ನಕ್ಕೂ. ಇದರಲ್ಲಿನ ಆಲೂಗೆಡ್ಡೆ, ತಿರ್ಗಾ ಹೀರೆಕಾಯಿ ಎಲ್ಲ ಏನೇನೋ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ನಾವು ಹಿಂಗೆ ಮಾಡೋದು ಯಾವಾಗೂ, ಅದಕ್ಕೆ ನಾವು ಹಿಂಗೆ ಮಾಡ್ತೀವಿ. ಸೂಪರಾಗಿರುತ್ತೆ ಟೇಸ್ಟ್, ಮುದ್ದೆಗಂತೂ ಚೆನ್ನಾಗಿರುತ್ತೆ ಬಜ್ಜಿ. ನೋಡಿ ಇವಾಗ ಹಿಂಗೆ ಮಸಿತಾ ಇದ್ದೀನಿ. ಆ ಫಸ್ಟ್ ಅದು ಮೆಣಸಿನ್ಕಾಯಿ ಫುಲ್ಲು ನುಣ್ಣಗೆ ಹಾಕಬೇಕು, ಇಲ್ಲಾಂದರೆ ತಿರ್ಗಾ ಚೆನ್ನಾಗಿರಲ್ಲ, ಖಾರ ಅಂಟಲ್ಲ ತಿರ್ಗಾ. ಅದಕ್ಕೆ ಫಸ್ಟ್ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಸಿತಾ ಇದ್ದೀನಿ. ಇದು ಕಾಂಬಿನೇಷನ್ ಅಂದರೆ ತುಪ್ಪ ಮತ್ತು ಕಡಲೆಬೀಜ ಪುಡಿ ಎರಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ತುಪ್ಪನಾದರೂ ಹಾಕೋಬೇಕು, ಇಲ್ಲಾಂದರೆ ಕಡಲೆಬೀಜ, ನಿಮ್ಮ ಇಷ್ಟ, ಯಾವ್ದು ಇಷ್ಟ ಆಗುತ್ತೋ ಅದರಲ್ಲಿ ಹಾಕೊಂಡು ತಿಂದರೆ ಎರಡಕ್ಕೂ ಮಸ್ತಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ ಮೆಣಸಿನ್ಕಾಯಿ ಮಸ್ದಿದ್ದಾಯಿತು. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಬದನೆಕಾಯಿ ಹಾಕೋಬೇಕು, ಏನಕ್ಕಂದರೆ ಅದು ಬೇಗ ನುಣ್ಣಗಾಗುತ್ತೆ, ಟೊಮೊಟೊ ಆಗಲ್ಲಲ್ಲ. ಅದಕ್ಕೆ ಇವಾಗ ಟೊಮೊಟೊ ಹಾಕೊಂಡು ಚೆನ್ನಾಗಿ ಮಸಿತಾ ಇದ್ದೀನಿ. ಅಂದರೆ ಬಾಯಿಗೆ ಬಾಯಿಗೆ ಸಿಗಬಾರ್ದಲ್ಲ, ಅದಕ್ಕೆ ಫುಲ್ಲು ಚೆನ್ನಾಗಿ ಮಸಿಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ನಿಮ್ಗೆ ಬೇಕಾದ್ರೆ ಬೇಯಿಸ್ಕೊಬೋದು. ಅಂದರೆ ನಾಲ್ಕಾದ್ರೂ ಹಾಕೋಬೋದು, ಐದನ್ನು ಹಾಕೋಬೋದು, ನಿಮ್ಮ ಜನ ಎಷ್ಟಿದ್ದಾರೋ ಅಷ್ಟು ಅದ್ರ ಮೇಲೆ ಹಾಕ್ಕೊಂಡು ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನೋಡಿ ಇವಾಗ ಟೊಮೊಟೊನ ಹೆಂಗೆ ಮಸಿಬೇಕು, ಫುಲ್ಲು ನುಣ್ಣಗಂದ್ರೆ ನುಣ್ಣಗೆ ಹಾಕಬೇಕು. ಟೊಮೊಟೊ ಎಲ್ಲ ಇದಾಯಿತು. ಇವಾಗ ಬದನೆಕಾಯಿ ಹಾಕೋತಾ ಇದ್ದೀನಿ ನೋಡಿ. ಬದನೆಕಾಯಿ ಹಾಕೋಬೇಕು, ಅದೇನು ಬೇಗ ಇದಾಗುತ್ತೆ. ಬೇಕಾದ್ರೆ ಇದಕ್ಕೆ ಇನ್ನು ಬೆಳ್ಳುಳ್ಳಿ ಹಾಕ್ತಾರೆ, ನಾನು ಹಾಕೋದು ಮರ್ತೋದೆ. ಅದು ಬೇಯಿಸೋವಾಗೇ ಹಾಕೋಬೇಕು, ಅದು ಆವಾಗ ಮೆತ್ತಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕೋದು ಮರ್ತೋಗ್ಬಿಟ್ಟೆ. ನೋಡಿ ಇವಾಗ ಬದನೆಕಾಯಿ ಹಾಕ್ತಾಯಿದ್ದೀನಿ.
ಇದು ಮೂರು ಹಾಕಿ ಚೆನ್ನಾಗಿ ಮಸ್ದು ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಒಗ್ಗರಣೆನ ಹಾಕೋ ಒಬ್ಬೊಬ್ರು ಒಗ್ಗರಣೆ ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ನಾವು ಹಾಕ್ತೀವಿ. ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಎಣ್ಣೆ ಇರುತ್ತಲ್ವ, ಅದಕ್ಕೆ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿಲ್ಲ ಅಂದರೂ ಚೆನ್ನಾಗಿರುತ್ತೆ, ಅಂದರೆ ನಿಮ್ಮ ಇಷ್ಟ, ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಈ ಬದನೆಕಾಯಿ ಬಜ್ಜಿ ಅಂದರೆ ಒಬ್ಬೊಬ್ರಿಗೆ ಗೊತ್ತಿಲ್ಲ, ಅದಕ್ಕೆ ಅವ್ರಿಗೋಸ್ಕರ ಇದು ಮಾಡಿ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಿ. ನಿಮಗಿನ್ನ ಬೇರೆ ಥರ ರೆಸಿಪಿಗಳಂದರೆ ನಮ್ಮ ಕಡೆ ಏನೇನು ಮಾಡ್ತಾರೆ ಹೊಸ ಹೊಸದೆಲ್ಲ ಅಪ್ಲೋಡ್ ಮಾಡ್ತಾಯಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ ನನ್ನ ಚಾನಲ್ನ. ಈ ಕಡೆ ನಮ್ಮ ತಂಗಿ ಒಗ್ಗರಣೆ ಹಾಕೋಕ್ಕೆ ಈರುಳ್ಳಿ ಕೊಯ್ಕೊಂಡು ಕೊಡ್ತಾಯಿದ್ದಾಳೆ. ಮತ್ತು ಅದನ್ನು ನಾನು ಬೇರೆ ಪಾತ್ರೆಯಲ್ಲಿ ಹಾಕಿ ಆ ಬಾಣಲಿನೇ ತೊಗೊಂಡಿದ್ದೀನಿ ಒಗ್ಗರಣೆ ಹಾಕೋಕ್ಕೆ. ಫಸ್ಟು ಎಣ್ಣೆ ಹಾಕಿ ಆಮೇಲೆ ಅದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕಿದ್ರೆ ಒಂದು ಸ್ವಲ್ಪ ರುಚಿ ಬರುತ್ತಂತ. ಆಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಬದನೆಕಾಯಿ ಬಜ್ಜಿ ಹಾಕಿ ತೀರ್ಬಿಟ್ಟು ಆಗೋದು ಬಜ್ಜಿ. ಇದೇ ಕೊನೆ. ಮತ್ತು ನಿಮ್ಗೆ ಯಾವುದಾದ್ರೂ ಹೊಸ ಅಡುಗೆ ಬೇಕಂದರೆ, ಇಲ್ಲಾಂದರೆ ಯಾವುದಾದ್ರೂ ನೀವು ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ಅದನ್ನು ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಮತ್ತು ಈ ಕಡೆ ಮುದ್ದೆಗೆ ಇಕ್ಕಿದ್ದೀನಿ, ಅನ್ನನೂ ನಾನೇ ಮಾಡಿದ್ದು. ಇವಾಗ ಅನ್ನ ಸೈಡಿಗೆ ಇಕ್ಕಿದ್ದೀನಿ ಮಾಡಿ, ಅದು ಆವಾಗೇ ಆಗೈತೆ. ಅದಕ್ಕೆ ಬಜ್ಜಿಗೆ ಒಗ್ಗರಣೆ ಹಾಕೋಕ್ಕಂತ ರೆಡಿ ಮಾಡಿಕೊಂಡೆ. ಇವತ್ತು ನಮ್ಮಮ್ಮ ಬರೋದು ಲೇಟಾಯಿತು, ಅದಕ್ಕೆ ಫಸ್ಟ್ ಟೈಮ್ ನಾನು ಏನು ಯಾರ ಹತ್ರನೂ ಹೇಳ್ಸ್ಕೊಂಡ್ರೆ ಹಂಗೆ ನಾನೇ ಮಾಡ್ತಾಯಿರೋದು. ನಮ್ಮಮ್ಮ ಇದ್ದಿದ್ರೆ ಎಲ್ಲ ಹೇಳ್ಕೊಂಡು ಕೊಡ್ತಿದ್ರು, ಎಷ್ಟೆಷ್ಟು ಹಾಕ್ಬೇಕು ಎಷ್ಟೆಷ್ಟು ಹಾಕ್ಬಾರ್ದು ಅಂತ. ಇವತ್ತು ನಾನೇ ಅಂದಾಜು ಮೇಲೆ ಎಲ್ಲ ಹಾಕ್ಕೊಂಡು ನಾನೇ ಮಾಡ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಕೊಂಡಿರ್ತೀನಿ, ಟೇಸ್ಟ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅವರೆಲ್ಲ ತಿಂದಾದಮೇಲೆ ಹೇಳಬೇಕು ಅವರೇ. ನೋಡಿ ಇಲ್ಲಿ ಫ್ರೈ ಆಗೋಕ್ಕೆ ಈರುಳ್ಳಿ ಹಾಕಿದ್ದೀನಿ, ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಬಜ್ಜಿ ಹಾಕಿ ಫುಲ್ ಮಿಕ್ಸ್ ಮಾಡಿಬಿಡ್ತೀನಿ. ಹಂಗೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೈ ಆಗೈತಿ. ಇವಾಗ ಇದಕ್ಕೆ ಬಜ್ಜಿ ಎತ್ಕೊಂಡು ಫುಲ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮಿಕ್ಸ್ ಮಾಡೋವಾಗನೇ ಸ್ವಲ್ಪ ಬಿಸಿ ಆಗುತ್ತಲ್ವ, ಅದಕ್ಕೆ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನನಗೆ ಒಂದು ಕೈಯಲ್ಲಿ ಮೊಬೈಲ್ ಐತಿ, ಇನ್ನೊಂದು ಕೈಯಲ್ಲಿ ಸೌಟು ಇಟ್ಕೊಂಡು ಚ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ ನಮ್ಮ ತಂಗಿನ ಕರೀತಿದ್ದೆ, ಮೊಬೈಲ್ ಇಟ್ಕೊಬಾ ನಾನು ನಾನು ಮಿಕ್ಸ್ ಮಾಡಬೇಕಂತ. ಅದಕ್ಕೆ ಅವಳು ಬಂದು ಮೊಬೈಲ್ ಇಟ್ಕೊಂಡ್ಳು. ನೋಡಿ ಇವಾಗ ನಾನು ಇಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಬಿಸಿ ಆಗಬೇಕಲ್ವ ಅದಕ್ಕೆ. ಇಷ್ಟೇ ಗೈಸ್ ನಮ್ಮ ಕಡೆ ಬಜ್ಜಿ ಮಾಡೋದು ಸಿಂಪಲ್ಲಾಗಿ ಅರ್ಜೆಂಟ್ ಆಗೋ ಆಗೋ ಅಡುಗೆ ಅಂದರೆ ಇದೆ, ಬೇಗ ಮಾಡಿಕೊಂಡು ತಿನ್ಬೋದು ಅರ್ಜೆಂಟಾಗಿದ್ದಾಗ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you.